ಟೊಮೆಟೊ ರಸ ಹೇಗೆ ಮಾಡೋದು ನೋಡೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಮಾಡಿ ನೋಡೋಣ. ಇದಕ್ಕೇನೇನು ಬೇಕೋ ನೋಡ್ಕೊಳ್ಳೋಣ ಫಸ್ಟು. ತುಂಬ ಟೇಸ್ಟಿಯಾಗಿರುತ್ತೆ ಮಾಡಿ. ಈಗ ಇದಕ್ಕೆ ಟೊಮೆಟೊ, ಒಣಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ, ಹುಣಸೆಹಣ್ಣು ಸ್ವಲ್ಪ, ಜೀರಿಗೆ, ರುಬ್ಬಿಟ್ಟಿರೋ ಟೊಮೆಟೊ ಈಗ ತೋರಿಸಿದ್ನಲ್ಲ ಅದು. ಈಗ ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಹಾಕಿ ಗೋಳಿಸ್ಕೊಳ್ಳೋಣ ನೀಟಾಗಿ. ಸ್ವಲ್ಪ ಸಾಲ್ಟ್ ಹಾಕೋಣ ನೀಟಾಗಿ. ಸ್ವಲ್ಪ ಅರಿಶಿನ ಹಾಕೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಆಗುತ್ತೆ. ಸಾಲ್ಟ್ ಹಾಕೋದ್ರಿಂದ ಬೇಗ ಆಗುತ್ತೆ ಇದು ಈರುಳ್ಳಿ. ರುಬ್ಬಿಟ್ಟಿರೋ ಟೊಮೆಟೊ ಹಾಕೋಣ. ನೀಟಾಗಿ ಮಿಕ್ಸ್ ಮಾಡಿ ಇದು ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ಕುದಿಸ್ಕೊಳ್ಳೋಣ. ಕುದೀತಾ ಇದೆ. ನೀಟಾಗಿ ಕುದಿಸ್ಕೊ, ಹಸಿ ವಾಸನೆ ಹೋಗಬೇಕು. ಎಣ್ಣೆ ಬಿಟ್ಕೊಬೇಕು ನೀಟಾಗಿ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಬೇಕು. ಆಗಿದೆ. ಈಗ ಸ್ವಲ್ಪ ನೀರು ಮಿಕ್ಸ್, ಹುಳಿ ಹಾಕೋಣ, ಹುಣಸೆಹಣ್ಣು ಹುಳಿ, ಜೀರಿಗೆ ಪೌಡರು, ಸ್ವಲ್ಪ ಸಾಂಬಾರು ಪೌಡರು ಇಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕುದಿ ಬರಬೇಕು. ನೀಟಾಗಿ ಕುದೀತಾ ಇದೆ, ಎಣ್ಣೆ ಬಿಟ್ಕೊತಾ ಇದೆ. ಈಗ ಹುಳಿ ಹಾಕ್ಕೊಳ್ಳೋಣ, ಹುಣಸೆಹಣ್ಣಿನ ಹುಳಿ. ಸ್ವಲ್ಪ ಹಾಕಿದ್ರೆ ಸಾಕು, ಟೊಮೆಟೊ ಹಾಕಿರೋದ್ರಿಂದ. ಈಗ ನೀರು ಹಾಕ್ಕೊಳ್ಳೋಣ ಹದ ನೋಡಿಕೊಂಡು. ನೀಟಾಗಿ ಒಂದು ಕುದಿ ಬರಬೇಕಷ್ಟೇ ಹುಣಸೆ ಹುಳಿ ಹಾಕಿದ್ಮೇಲೆ. ಈಗ ನೀರು ಹಾಕ್ಕೊಳ್ಳೋಣ ಇದಕ್ಕೆ. ನೀರು ತುಂಬ ಹಾಕಬೇಡಿ, ಹದ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಅದಕ್ಕೆ ಇದು ಮನೆಯಲ್ಲಿ ಮಾಡಿ ತುಂಬ ರುಚಿಯಾಗಿರುತ್ತೆ ಟೊಮೆಟೊ ರಸ. ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ, ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಕುದಿ ಬರ್ತಾಯಿದೆ, ಆಗಿದೆ ಇದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಆಗಿದೆ ಈಗ. ನೋಡಿ ಎಷ್ಟು ಚೆನ್ನಾಗಿದೆಯಾ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಈಗ ಸರ್ವ್ ಮಾಡ್ಕೊಳ್ಳೋಣ ರೈಸ್ಗೆ. ನಾನು ಆಲೂ ಬಜ್ಜಿ ಮಾಡಿದ್ದೆ ರೈಸ್ಗೆ ಅಂತ. ನೋಡಿ, ಈಗ ರಸ ಹಾಕ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ ಒಮ್ಮೆ. ಮಾಡಿ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ ಫ್ರೆಂಡ್.